ತಂಗಿ, ತಂಗಿ.
ಅಣ್ಣ, ಈಗ ಬಂದೇನಣ್ಣ? ಏನಣ್ಣ ಇದು ಕೈಯಲ್ಲಿ ಚೀಲ?
ಹೌದಮ್ಮ,
ಅಕ್ಕ, ನಾನು ಬಂದೆ, ತೆಗ್ಕೋ. ಅಣ್ಣ ನಿನಗೋಸ್ಕರ ಸೀರೆ ತಂದಿದ್ದಾನೆ.
ಹೌದಮ್ಮ, ನಾಳೆ ನಾಗರ ಪಂಚಮಿ ಹಬ್ಬ ಅಲ್ಲವೇ? ಅದಕ್ಕಾಗಿ ಇಬ್ಬರಿಗೆ ತಲಾ ಒಂದೊಂದು ಸೀರೆ ತಂದಿದ್ದೇನೆ. ಯಾಕಂದರೆ ಇದು ಹೆಣ್ಣು ಮಕ್ಕಳ ಹಬ್ಬ ಅಲ್ಲವೇ? ನಾಗರ ಪಂಚಮಿ ನಾಡಿಗೆ ದೊಡ್ಡದಂತ ಹೆಸರೇ ಇದೆ. ಯಾಕಮ್ಮ ಶಾಂತ, ಹಿಂದೇಕೋ ನಿನ್ನ ಕಣ್ಣಲ್ಲಿ ನೀರು? ಈ ತವರಿನ ಸೀರೆ ನಿನಗೆ ಇಷ್ಟ ಇಲ್ಲವೇ? ಯಾಕೆ ಈ ನಿನ್ನ ಕಣ್ಣೀರು?
ಹಾಗೇನಿಲ್ಲಣ್ಣ. ಅಣ್ಣ, ಇವು ಸಂತೋಷದ ಕಣ್ಣೀರಣ್ಣ, ಸಂತೋಷದ ಕಣ್ಣೀರು.
ಇಲ್ಲಮ್ಮ, ಹಿಂದಾದ ನಿನ್ನ ಹೆತ್ತವರ ಗಟ್ಟೆ ನೀನಿನ್ನೂ ಮರ್ತಿಲ್ಲವಂತ ಕಾಣುತ್ತದೆಯಮ್ಮ. ತಂಗಿ, ಆ ಮಾತಾ ಪಿತರ ಮೃತ್ಯುವನ್ನು ನೆನೆಸಿಕೊಂಡು ಆ ಶತ್ರುವಿನ ಎದುರಲ್ಲಿ ಸಣ್ಣವಳಾಗಬೇಡಮ್ಮ. ಯಾಕೆ ನಾನಿಲ್ಲವೇ ನಿನ್ನ ಆತ್ಮೀಯ ಅಣ್ಣ?
ಅಣ್ಣ,
ಶಾಂತ, ಹೇಳಮ್ಮ, ಹೇಳು.
ಇಲ್ಲ ಅಂತ ನಾನೆಲ್ಲಿ ಹೇಳಿದ್ನಣ್ಣ? ಅಣ್ಣ, ನೀನಂದ್ರೆ ನನ್ನ ತವರಿನ ಸಿರಿ ಅಣ್ಣ, ನೀನಂದ್ರೆ ನನ್ನ ವಿಶ್ವಾಸ ಅಣ್ಣ, ವಿಶ್ವಾಸ.
ಶಾಂತ, ಮುಗಿಸಮ್ಮ ಮಾತನ್ನು. ನನ್ನ ಮೇಲಿಟ್ಟ ನಿನ್ನ ದೇವರು ನಿನ್ನ ತಂದೆಯನ್ನು ನಾನು ಹೇಗೆ ಮರೆಯಲು ಸಾಧ್ಯನಮ್ಮ? ನನ್ನನ್ನು ತನ್ನ ಮಗನಂತೆ ಉಣ್ಣಿಸಿ ಓದಿಸಿ ಬೆಳೆಸಿ ನನ್ನ ತವರಿನ ಸಿರಿಯಾಗಿ ನಿನ್ನ ತಂಗಿಯಾಗಿ ನನ್ನ ಕೈಗೆ ಕೊಟ್ಟು 10 ಎಕರೆ ಜಮೀನು ನನ್ನ ಹೆಸರಿಗೆ ಮಾಡಿ ಹೋದನಲ್ಲ ಆ ಪುಣ್ಯಾತ್ಮ, ಅವನು ನನ್ನ ದೇವರು. ಅದನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ ತಂಗಿ, ಸಾಧ್ಯವಿಲ್ಲ. ನೀನೇನು ಯೋಚನೆ ಮಾಡಬೇಡಮ್ಮ, ನಿನಗಾಗಿ ನನ್ನ ಜೀವನವೇ ಮುಡುಪಾಗಿ ಇಟ್ಟಿದ್ದೇನೆ. ನಮಗಾಗಿ ಬೇಕಾದಂತಹ ಅಗತನದ ಬಂಡೆ ಬಂದು ನಮ್ಮ ಮೇಲೆ ಅಪ್ಪಳಿಸಿದರು. ಈ ಅಣ್ಣ ತಂಗಿಯರ ಅಮರ ಪ್ರೇಮ ಯಾರಿಂದ ಅಳಕಿಸಲಿಕ್ಕೆ ಸಾಧ್ಯವಿಲ್ಲ ತಂಗಿ, ಯಾರಿಂದ ಅಳಕಿಸಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಿ ಕಣ್ಣು ತುಂಬ ನನ್ನ ನೋಡಿ ತಂಗಿ ನಗು ತಂಗಮ್ಮ.
ಅಣ್ಣ, ಈ ನನ್ನ ನಗು ಮುಖದಲ್ಲಿ ನಿನ್ನ ಸರ್ವಸ್ವವೇ ಅಡಗಿದೆ ಅಣ್ಣ. ಇದೇ ಸಂತೋಷದ ಸಮಯದಲ್ಲಿ ನಾನು ನನ್ನ ತಂಗಿ ಹಾಡಿ ಕುಣಿಯೋಣ ನನ್ನ. ಯಾಕೆ ಸವಿತಾ, ಹಾಡೋಣ?
ಅಯ್ಯೋ, ದೊಡ್ಡಕ್ಕ ಹೇಳಿದ ಮೇಲೆ ನಾನಿಲ್ಲ ಅನ್ನೋಕ್ಕಾಗತ್ತಾ? ಒಳಗಡೆ ಹೋಗಿ ಬಡಿತೀನನ್ನ.
ನಗು ಹಾಡು.
ನನಗೆ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತೇನಮ್ಮ?
ಅಣ್ಣ, ನಾನು ನಿನ್ನನ್ನು ಒಂದು ಮಾತು ಕೇಳಬೇಕು ಅನ್ಕೊಂಡಿದ್ದೇನಣ್ಣ.
ಒಂದೇಕಮ್ಮ, ಸಾವಿರ ಮಾತನಾದರೂ ಕೇಳು. ಆ ಸೂರ್ಯಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ಮಾತು ನಡೆಸಿಕೊಡ್ತೀನಿ. ನನ್ನ ಈ ಶ್ರೀ ಮಾರ್ತರ ಮೇಲೆ ಅಣಿ.
ಅಣ್ಣ, ನನ್ನ ಮೈದುನ ಬಲರಾಮನಿಗೆ ಈ ತಂಗಿ ಸವಿತಾಳನ್ನು ಮದುವೆ ಮಾಡಿಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ಅದಕ್ಕೆ ನೀನು?
ಅನುಮತಿ ಕೇಳ್ತೇನಮ್ಮ. ಈಗಲೇ ಮಾವನವರಿಗೆ ಫೋನ್ ಮಾಡಿ ಈ ವಿಷಯ ತಿಳಿಸಿ ನಿರ್ಧಾರ ಮಾಡಿಬಿಡು.
ನನಗ್ ಗೊತ್ತಣ್ಣ, ನನ್ನ ಅಣ್ಣನಿಗೆ ಈ ನಿರ್ಧಾರ ಗಟ್ಟಿಯಾಗಿರುತ್ತೆ ಅಂತ. ಅದಕ್ಕೆ ನನ್ನ ಯಜಮಾನ್ರು ನನ್ನ ಮೈದುನ ಇಬ್ರು ಕೂಡ ಬರ್ತಾ ಇದ್ದಾರೆ.
ಇದು ಒಂದು ದೊಡ್ಡ ಕೆಲಸ ಮಾಡಿದಲ್ಲಮ್ಮ, ನನಗಂತೂ ತುಂಬಾ ಸಂತೋಷವಾಗುತ್ತಿದೆ. ಮಾವನವರು ಬಂದೇ ಬಿಟ್ರು.
ಏನ್ ಪ್ರವೀಣ, ತಂಗಿಯರ ಜೊತೆ ತುಂಬಾ ಖುಷಿಯಾಗಿದೆಯಲ್ಲ? ಏನು ನಾಗರ ಪಂಚಮಿ ಜೋರಾದಂತೆ ಕಾದಂತೆ. ಅದು ವರ್ಷ ಈ ಸಲ ನೀ ಗಾಂಜಾ ಭರ್ಜರಿಯಾಗಿ ಬೆಳೆದಿ ತಂಗಿಗಳಿಗೆ ಬಂಗಾರ ಏನು ತಂದೇನೋ?
ಅದು ಎಲ್ಲ ಹಿರಿಯರ ಆಶೀರ್ವಾದ ಮಾವ. ಬನ್ನಿ, ಈಗ ಬಂದ್ರಿಯಾ?
ಮಾವ ಈಗ ಬಂದ್ರ ಮಾವ?
ಹೌದಮ್ಮ, ಈಗಲೇ ಬಂದೆ. ನಿನ್ನ ಮುಖ್ಯವಾದ ಕೆಲಸವನ್ನು ತೆಗೆದುಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ. ಈ ನಿಮ್ಮಿಬ್ಬರ ವಿಷಯವನ್ನು ನಿಮ್ಮಕ್ಕ ತಮ್ಮ ಬಲರಾಮ ನನಗೆ ತಿಳಿಸಿದ್ದಾರೆ. ಆದರೆ ಇದಕ್ಕೆ ನಿಮ್ಮಣ್ಣನ ಒಪ್ಪಿಗೆ?
ನನಗೂ ತಿಳಿಸಿದಾಗಿದೆ ಮಾಮ, ನಿಮ್ಮ ಇಚ್ಛೆಯಂತೆ ಆಗಲಿ.
ಆಡಂಬರ ಮದುವೆ ಬೇಡ ತಮ್ಮ, ಬಡವರಾಗಿ ಬಂದತ್ತು ಉಳಿಸೋಣ. ಈ ಬಲರಾಮ ಸವಿತೆಯರ ಕೈ ಜೋಡಿಸೋಣ. ಈ ವಾರ ಬೇರೆ, ತಮ್ಮ ಪ್ರದೀಪನ PSI entry ಬೇರೆ ಇದೆ.
ಅಣ್ಣನ ಮಾತಿನಲ್ಲಿ ಸತ್ಯಾಂಶವಿದೆ. ಆ ಮುಹೂರ್ತ ಈ ಮುಹೂರ್ತ, ನಾಳೆ ನಾಡಿದ್ದು ಅನ್ನೋದು ಬೇಡ. ಯಾಕೆಂದ್ರೆ ನಿನ್ನೆ ದಿನ ನಮ್ಮಿಬ್ಬರ ಮಧ್ಯೆ ಗಾಂಧರ್ವ ರೀತಿಯಲ್ಲಿ ಮದುವೆಯಾಗಿದೆ. ಈಗ ನಿಮ್ಮ ಆಶೀರ್ವಾದ ಅಷ್ಟೇ ಮುಖ್ಯವಾಗಿದೆ.
ಹೌದು ಮಾವ, ನಿನ್ನ ಕಾಡು ಪ್ರಾಣಿಯ ಕೈಯಲ್ಲಿ ನಾನು ಸಿಕ್ಕಾಕೊಂಡಾಗ ನಿನ್ನ ತಮ್ಮನೇ ಬಂದು ನನ್ನ ಮಾನ ಪ್ರಾಣ ಕಾಪಾಡಿ ವನ ದೇವತೆಯ ಸಾಕ್ಷಿಯಾಗಿ ನನಗೆ ಬಾಳು ಕೊಟ್ಟು ನನ್ನ ಸತಿ ಅಂತ ಸ್ವೀಕಾರ ಮಾಡಿದನು.
ಆಹಾಹಾ, ಎಷ್ಟು ಅವಸರ ಕಣೆ ನಿನಗೆ ಮದ್ವೆ.
ಹಾಗಂತ ತಾಳಿ ಜೊತೆ ಹಾರನು ತಂದಿದ್ದೇನೆ. ನಮ್ಮ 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 ಸಮಕ್ಷಮ ಕಟ್ಟಿ ಹಾರ ಹಾಕಿಕೊಳ್ಳೆಮ್ಮ.
ಹೌದ್ರಿ, ಕೈ ಬಿಟ್ರೆ ಅವಸರ ಮಾಡಿ ಅವರೇ ಮದ್ವೆ ಆಗ್ಬಿಡ್ತಾ ಇದ್ರು. ಪುಣ್ಯಕ್ಕೆ ನಾವೇ ಮದ್ವೆ ಮಾಡ್ತಾ ಇದೀವಿ ನಿಂತು.
ನಿಮ್ಮ ಇಚ್ಛೆಯಂತೆ ಆಗಲಿ. ಈ ಸಂಬಂಧಕ್ಕೆ ಆ ಶಾಂತಗೌಡರಂತೆ ನೀವೇ ಸಾಕ್ಷಿ.
ಆ ಶಾಂತ, ಈ ಹಾರವನ್ನು ಈ ತಾಳಿ ಇವ್ರಿಗೆ ಕೊಡು. ಕಾರ್ಯಕ್ರಮ ನಡೆಯಲಿ.
ಸರಿ ರೀ.
ಎದ್ದೇಳಿ ತಮ್ಮ. ಇಂದು ಶುಭಗಳಿಗೆಯಲ್ಲಿ ನಿಮ್ಮ ಕೈ ಹಿಡಿದ ನಿಮ್ಮ ಬಾಳು ಶುಭವಾಗಲಿ. ನಿಮ್ಮ ಅಮರ ಪ್ರೀತಿ ನಾಡಿಗೆ ಹಂದರವಾಗಲಿ.
ನಮ್ಮ ನಿಮ್ಮೆಲ್ಲರ ದೈವ ಆ ಶಾಂತಗೌಡರ ಆಶೀರ್ವಾದ ನಿಮಗೆ ಇರಲಿ.
ಹುಲಿಗೆ ಹಸಿದ ಹೆಬ್ಬುಲಿಯಾಗಿ ನಿಮ್ಮ ಕೀರ್ತಿ ಬಾನೆತ್ತರಕ್ಕೆ ಹಾರಿ ನ್ಯಾಯಕ್ಕೆ ಹೆಗಲು ಕೊಟ್ಟು ನಿಮ್ಮ ಶಕ್ತಿ ಹನುಮ ಶಕ್ತಿ ಆಗ್ಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊಳ್ತೇನೆ. ಆಯ್ತಕ್ಕ.
ವಾಹ್ ವಾಹ್, ಹೊತ್ತಿಗೆಯ ಮಾತು ಇವತ್ತೇ ಇವರಿಗೆ ಈ ಪವಿತ್ರವಾದ ಮುತ್ತಿನ ಹಾರವಾಯಿತು. ರಾಮ ಸೀತೆಯರಂತೆ, ರಾಮ ಕೃಷ್ಣರಂತೆ ಇವರ ಪ್ರೀತಿ ಚಿರಕಾಲ ಉಳಿಯಲಿ, ಇದೇ ನನ್ನ ಆಸೆ. ಬನ್ನಿರಿ, ಈ ಸಂತೋಷಕ್ಕೆ ಎಲ್ಲರೂ ಕೂಡಿ ಹಾಡೋಣ.
ಹಾ, ಎಲ್ಲರೂ ಒಳಗೆ ಬನ್ನಿ, ಹೋಗೋಣ.
ಏನು ಪ್ರವೀಣ, ಭರ್ಜರಿಯಾಗಿ ಅಡಿಗೆ ಮಾಡಿಸ್ದಂಗ ಅನಿಸ್ತದಲ್ಲ?
ಬನ್ನಿ.
ಅಕ್ಕ, ಸಜ್ಜಕ ಮಾಡಿಯೋ ಗೋಧಿ ಹುಗ್ಗಿ ಮಾಡಿಯೋ?
ನಿನಗೇನು ಬೇಕಾದನ್ನೆಲ್ಲ ಮಾಡಿ ಹಾಕ್ತೀನಿ, ಆದ್ರೆ ನನ್ನ ಗಂಡ ಮಾತ್ರ ಕೈ ಹಚ್ಬಿಡವ. ಯವ್ವ
ಮಾವ
ಹುಲಿ ಅಂತ ನಾನು ಮೈದನ ಅದಾನಲ್ಲಿ.
ನೀ ಇದನ್ನೆಲ್ಲ ಮನಸ್ಸಿಗೆ ಕಳ್ಸುವ ಸವಿತಾ, ಬನ್ನಿ ಹೋಗೋಣ.
ಹೆಸರು ಹೆಸರ ಸವಿತಾ ಹೇಳಿ, ಹೆಸರು ಹೇಳು.
ನನ್ನ ಗಂಡ ಶಟ್ಕೊಂಡುಂಟು, ನಾವ್ ಅಲ್ಲಿ ಹೋಗು.
ಬಾಳ ಹೇಳ ಹೆಸರು
ಸವಿತಾ ಅಂತ.
ಒಡಪಿಟ್ಟು ಹೇಳು ಯಪ್ಪ ಮೈದನ. ಸವಿತಾ
ಅಕ್ಕ
ನಿಂದ ಹೇಳು, ಒಡಪ ಇಟ್ಟು ನೀ ಹೇಳು.
ಹೇಳಕ್ಕ.
ಹಗ್ಗ ಹೊಡೆದ ಮಗ್ಗಲು ಬರ್ತಾಳ ಸವಿತಾ.
ಹೇಳಿದ್ರು ಹೇಳಿದ್ರು.
ಉದುರುಪ್ಪಿಟ್ಟು ಪದರ್ ಚಪಾತಿ, ಉದುರುಪ್ಪಿಟ್ಟು ಪದರ್ ಚಪಾತಿ, ಗಳಗಳಿಸಿ ಗಂಗಾ ಹಾಕಿದ್ರೆ ಗಳಿಗೆಗೊಮ್ಮೆ ನ್ಯಾಯ ತೆಗಿತಾರ ಬಲರಾಮ್ ಅವರು.
ಹಾ ಬಾ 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 ಬಾ. ಹೇಳಿದ್ ಹೇಳಿದ್ ನಡಿ, ಊಟಕ್ಕೆ ಹೋದ.
ನಡಿ.